ಬಟ್ ಸಿನಿಮಾ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವರಿರ್ಬೋದು, ಆಶಿಕಾ ಹಾಗೂ ರಾಘವ್, ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, little elements of love triangle ಇದೆ. ಆಮೇಲೆ ಮ್ಯೂಸಿಕ್ ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ ವಿವಾನ್ ಅವರು. ಒಂದೇ ಒಂದು ಮೇನ್ ಸಾಂಗ್ ಇದೆ, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಯ್ತು ಅಂದರೆ the climax scene, very unexpected climax scene. So I just love the climax scene.
PRK production ಒಳ್ಳೆ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನ್ಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನ್ಸುತ್ತೆ.
ಹೌದು ಹೌದು ಹೌದು
ತುಂಬಾ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡ್ ಬಂದಿದ್ದಾರೆ. ಸೊ ಈ ಥರ ಕಾಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತೆ ನಿಮ್ಮ ಒಂದು ರಿಯಲ್ ನಡೀತಾ ಇರೋದು.
ಹೌದು. ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡೋಣ ಅಂತ.
ಮೇಡಮ್, appu ಸರ್ ಇದ್ದಾಗ ಕೇಳಿದಂತಹ ಇನ್ನು ಎಷ್ಟು ಕಥೆಗಳು PRK
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಈಗ ಪ್ರೀವಿಯಸ್ ಬಂದಂಥ ಸಿನಿಮಾ ಟೀಮು ಕೂಡ appu ಸರ್ ಕತೆ ಕೇಳಿ ಆ ಕತೆ ಮಾಡೋಣ.
ಹೌದು ಹೌದು ಹೌದು, ಅಷ್ಟೇ. ಇನ್ನೆಲ್ಲ ಇನ್ನು ನಾವು ನಡೆಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆಯಿಂದ.
ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಿದ್ರೆ, ನಿಮ್ಮ ಜೊತೆಗೆ ಸೇರಿ ಕೇಳ್ತಿದ್ರೆ ಹೆಂಗೆ ಮೇಡಮ್ ಕತೆ ಆಗ ಚೂಸ್ ಮಾಡೋ ಟೈಮಲ್ಲಿ?
ಇಬ್ರು ಕೇಳ್ತೇವೆ.